ಬರದ ನಡುವೆ ಸಂಕಷ್ಟಕ್ಕೆ ಸಿಲುಕಿರೋ ಕಾವೇರಿ ಕೊಳ್ಳದ ರೈತರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಕಾವೇರಿ ನದಿಯಲ್ಲಿ ಖಾಸಗಿ ಕಂಪನಿ ನಡೆಸುತ್ತಿರೋ ಕಿರು ಜಲವಿದ್ಯುತ್ ಕಾಮಗಾರಿ ಈ ಆತಂಕಕ್ಕೆ ಕಾರಣವಾಗಿದ್ದು, ಸ್ಥಳೀಯ ರೈತರು ಹೋರಾಟದ ಹಾದಿಯನ್ನ ಹಿಡಿಯುವಂತಾಗಿದೆ.
ನೋಡಿ ನೋಡಿ, ಹೀಗೆ ಬಂಡೆಗಳ ಮಧ್ಯೆ ರಂಧ್ರ ಹಾಕ್ತಿರೋದು ಯಾವುದೋ ಮೋರಿಯಲ್ಲ, ನಾಡಿನ ಜೀವನದಿ ಕಾವೇರಿಯ ಒಡಲಲ್ಲಿ. ಇಬ್ರು ಹೀಗೆ ಬೆಳಗ್ಗೆ ಹೊತ್ತಲ್ಲಿ ರಂಧ್ರ ಹಾಕೋದು, ರಾತ್ರಿಯಲ್ಲಿ ಅದೇ ರಂಧ್ರಕ್ಕೆ ಸ್ಫೋಟಕ ತುಂಬಿ ಬ್ಲಾಸ್ಟ್ ಮಾಡೋದು. ಹೌದು, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೋಳ ಗ್ರಾಮದ ಬಳಿಯ ಕಿರು ಜಲ ವಿದ್ಯುತ್ ಯೋಜನೆಗೆಂದು ಖಾಸಗಿ ಕಂಪನಿ ನಡೆಸುತ್ತಿರುವ ಕಾಮಗಾರಿ ಸ್ಥಳೀಯರ ನಿದ್ದೆ ಕೆಡಿಸಿದೆ. ಇಲ್ಲಿನ ಸೇಂದಿ ವನದ ಸರ್ವೆ ನಂಬರ್ 279ರ 36 ಗುಂಟೆ ಜಮೀನಿನಲ್ಲಿ ಕಾಮಗಾರಿ ನಡೆಸಲು ಬೆಂಗಳೂರು ಮೂಲದ ವಿಪ್ರೋ ಎಂಬ ಖಾಸಗಿ ಕಂಪನಿಗೆ ಗುತ್ತಿಗೆ ನೀಡಲಾಗಿದೆಯಂತೆ. 0.50 ಮೆಗಾವ್ಯಾಟ್ ವಿದ್ಯುತ್ ತಯಾರಿಸಲು 1996ರಲ್ಲಿಯೇ ಸರ್ಕಾರ ನಮಗೆ ಅನುಮತಿ ನೀಡಿದೆ ಅಂತ ಕಂಪನಿ ಕೆಲಸ ಆರಂಭಿಸಿದೆ. ಆದರೆ 20 ವರ್ಷಗಳ ಹಿಂದೆ ಪಡೆದಿರುವ ಅನುಮತಿಯೊಂದಿಗೆ ಅಕ್ರಮವಾಗಿ ನದಿಯಲ್ಲಿ ಬಂಡೆಗಳನ್ನ ಸ್ಫೋಟಿಸಿ ಕಾವೇರಿ ನದಿಯ ದಿಕ್ಕನ್ನೇ ಬದಲಿಸುತ್ತಿದ್ದಾರೆ ಅನ್ನೋ ಆರೋಪ ಸ್ಥಳೀಯರದಾಗಿದೆ.
0.5 ಮೆಗಾವಾಟ್ ಅನ್ನೋ ಒಂದು ಕಿರು ಜಲವಿದ್ಯುತ್ ಯೋಜನೆ 1996ರಲ್ಲೇನೋ ಪರ್ಮಿಷನ್ ಕೊಟ್ಟಿದ್ದಾರೆ. 2017ರಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಿದ್ದಾರೆ. 18 ವರ್ಷ 20 ವರ್ಷದಿಂದ ಇಲ್ಲದೆ ಇರೋಂಥದ್ದನ್ನು ಈಗ ಏಕಾಏಕಿ ಬಂದದ್ದೇನೆ ಇಡೀ ನದಿಯ ದಿಕ್ಕನ್ನು ಬದಲಾಯಿಸಿ ಕೆಲಸವನ್ನ ಸ್ಟಾರ್ಟ್ ಮಾಡಿರುವಂಥದ್ದು. ಪೊಲೀಸರನ್ನ ಮಧ್ಯಸ್ಥಿಕೆ ಬಿಟ್ಕೊಂಡಿದ್ದೇನೆ ನದಿಯಲ್ಲಿರುವಂಥ ಬಂಡೆಗಳನ್ನು ಸ್ಫೋಟಿಸ್ತಿರುವಂಥದ್ದನ್ನು ಖಂಡಿಸಿ ನಾವು ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಮಾಡಬೇಕಾಗುತ್ತೆ.
ಇನ್ನು 350 ವರ್ಷಗಳಷ್ಟು ಹಳೆಯದಾದ ಇಲ್ಲಿನ ದೇವರಾಯ ನಾಲೆ ಅಣೆಕಟ್ಟೆಗೆ ಸ್ಫೋಟಕಗಳಿಂದ ಅಪಾಯ ಎದುರಾಗಿದೆ. ಇದಲ್ಲದೆ ಕಾವೇರಿ ನದಿಯಲ್ಲಿ ಅಡ್ಡಲಾಗಿ ಗೋಡೆ ನಿರ್ಮಿಸಿ ಯೋಜನೆಯನ್ನ ಆರಂಭಿಸಲಾಗಿರುವುದು ವ್ಯವಸಾಯವನ್ನೇ ನಂಬಿ ಬದುಕ್ತಿರುವ ರೈತರಿಗೆ ದೊಡ್ಡ ಶಾಕ್ ನೀಡಿದೆ. ಇದು ಒಂದೆಡೆಯಾದ್ರೆ ಖಾಸಗಿ ಕಂಪನಿ ಅಕ್ರಮಕ್ಕೆ ಪೊಲೀಸರೇ ಭದ್ರತೆ ನೀಡುತ್ತಿದ್ದಾರೆ ಅಂತ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ಅಲ್ಲದೆ ಇದನ್ನ ಪ್ರಶ್ನಿಸಲು ಹೋದ್ರೆ ಬೆದರಿಕೆ ಹಾಕಿ ಕಳಿಸ್ತಾರೆ ಅಂತಾರೆ ಇಲ್ಲಿನ ರೈತರು. ಈ ಕುರಿತು ಶ್ರೀರಂಗಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮನವಿ ಸಲ್ಲಿಸಿರುವ ರೈತ ಮುಖಂಡರು ಪರಿಶೀಲನೆ ನಡೆಸಿ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ.
ನೆರೆಹೊರೆಯವರು ಏನಪ್ಪ ಇದರಿಂದ ತೊಂದರೆ ಆಗುತ್ತೆ ನಮಗೆ, ನದಿ ನೀರನ್ನ ಬೇರೆ ಕಡೆ ಹೋದ್ರೆ ನಮ್ಮ ಭೂಮಿ ಎಲ್ಲ ಕೊಚ್ಕೋಗುತ್ತೆ ಅಂತ ಹೇಳಿದ್ರೆ ಅವರೆಲ್ಲರ ಮೇಲೂ ಧಮಕಿ ಹಾಕುವಂಥದ್ದು. ನಮಗೆ DC permission ಕೊಟ್ಟವ್ರೆ, ಸರ್ಕಾರದಿಂದ ಪರ್ಮಿಷನ್ ಆಗದೆ ನೀವ್ಯಾರು ಕೇಳೋಕೆ ಅನ್ನೋ ಉದ್ದಟತನ ತೋರಿಸ್ತಾ ಇರೋದ್ರಿಂದ ಕಾನೂನೊಳಗೆ ಆ ನಿಯಮದೊಳಗೆ ಆತ ಇದ್ದನ್ನ ಇಲ್ವಾ ಅನ್ನೋದ್ರ ಬಗ್ಗೆ ಸರ್ಕಲ್ ಇನ್ಸ್ಪೆಕ್ಟರ್ನ ಈಗ ಬಂದು ಭೇಟಿ ಮಾಡಿದ್ದೀವಿ.
ಆದರೆ ಈ ಕುರಿತು ವಿವರಣೆ ನೀಡಿದ ಶ್ರೀರಂಗಪಟ್ಟಣ ತಹಶೀಲ್ದಾರ್ ಕೃಷ್ಣ, ಕಂಪನಿ ಯೋಜನೆ ಆರಂಭಿಸಲು ಸರ್ಕಾರದಿಂದ ಅನುಮತಿ ಪಡೆದಿದೆ, ಆದರೆ ಬಂಡೆಗಳನ್ನ ಹೊಡೆಯಲು ಪರ್ಮಿಷನ್ ಇಲ್ಲ, ಅದನ್ನ ನಾನು ಖುದ್ದು ಪರಿಶೀಲನೆ ಮಾಡುವೆ ಅಂತಾರೆ. ಒಟ್ನಲ್ಲಿ ಈ ಕುರಿತು ಸರಿಯಾದ ತನಿಖೆ ನಡೆಸಿದರೆ ಮಾತ್ರ ಕಾವೇರಿ ನದಿ ಉಳಿಸಲು ಸಾಧ್ಯ. ಇಲ್ಲವಾದ್ರೆ ಕುಡಿಯುವ ನೀರಿಗೂ ಕಾವೇರಿ ನೀರು ಸಿಗದಂತಹ ಪರಿಸ್ಥಿತಿ ಎದುರಾಗುವ ದಿನಗಳು ದೂರವಿಲ್ಲ. ರವಿ, TV9 Mandya.